Hi friends, welcome back to the channel ShakkuDhanu Kannada vlogs. ಇನ್ನು ಇವತ್ತು ಬಂದ್ಬಿಟ್ಟು ಟ್ರಿಪ್ನ Day 2 vlog ಆಗಿರುತ್ತೆ. ಸೊ ಇವಾಗ ನಾವೆಲ್ಲರೂ ಕೂಡ ಬೋಟಿಂಗ್ಗೆ ಅಂತೇಳಿ ಇವಾಗ ಹೋಗ್ತಾ ಇದ್ದೀವಿ. ಇನ್ನು ಲಾಸ್ಟ್ ವ್ಲಾಗ್ ತುಂಬ ಉದ್ದಾಗಿತ್ತು ಅಂದ್ಬಿಟ್ಟು ನಾನು ಬೋಟಿಂಗ್ದೆಲ್ಲ ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಮ್ಮಣ್ಣ ಸ್ವಿಮ್ಮಿಂಗ್ ಎಲ್ಲ ಹೇಳಿದ್ದ ಅಂತೇಳಿ ನಾನು ಹೇಳಿದ್ನಲ್ಲ, ಸೊ ನೋಡೋಣ ಹೆಂಗಿರುತ್ತೆ ಅಂತೇಳಿ. ನಾವು ಕೂಡ ಏನೂ ಫ್ರೆಶ್ ಅಪ್ ಆಗಲಿಲ್ಲ. ಸೊ ಬೋಟಿಂಗೆಲ್ಲ ಆಡಿದರೆ ಚೆನ್ನಾಗಿರುತ್ತೆ, ಬೋಟಿಂಗೆಲ್ಲ ಹೋಗಿ ಮತ್ತೆ ಸ್ವಿಮ್ಮಿಂಗ್ ಎಲ್ಲ ಆಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಬೋಟ್ಗೋಸ್ಕರ ನಾವು ಇವಾಗ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಅನ್ವಿತಾ ಕುತ್ಕೊಳ್ರಿ, ಬಿದ್ದೋಗ್ಬಿಟ್ರೆ ಅಷ್ಟೇ.
ಇನ್ನು ಇವಾಗ ಬೋಟ್ ಕೂಡ ಬಂತು, ನಾವು ಕೂಡ ಎಲ್ಲ ಇಲ್ಲಿ ಕುತ್ಕೊಂಡಿದ್ದೀವಿ. ಹಾಗೇನೇ ಯಾರೆಲ್ಲ ಸ್ವಿಮ್ಮಿಂಗ್ ಅಂದರೆ ನೀರಿಗೆ ಇಳಿಬೇಕು ಅಂದ್ಕೊಂಡಿದ್ವಲ್ಲ, ಅವ್ರು ಎಲ್ಲರೂ ಸೇಫ್ಟಿ ಜಾಕೆಟ್ನ ಹಾಕ್ಕೊಂಡು ಕುಂತಿದ್ದೀವಿ. ಸೊ ಒಂಥರ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಮತ್ತು ಏನಂತಂದರೆ ಅಲ್ಲಿ ನಾವು ಅಂದ್ಕೊಂಡಿದ್ವಿ ಈ ನಾವು ಲಾಸ್ಟ್ ಇಯರ್ ದಾಂಡೇಲಿಗೆ ಹೋದಾಗ ನೀರಲ್ಲೆಲ್ಲ ಸ್ವಿಮ್ ಮಾಡೋಕೆ ಬಿಟ್ಟಿದ್ರಲ್ಲ, ಆ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ, ಮಸ್ತಾಗಿ ಎಂಜಾಯ್ ಮಾಡೋದು ಅಂದ್ಕೊಂಡ್ವಿ. ಬಟ್ ಅಲ್ಲಿ ಆಗಿದೆ ಬೇರೆ ಕತೆ. ಬಟ್ ನೋಡೋಣ ಬನ್ನಿ ನೀವು ಹೆಂಗಾಗಿರುತ್ತೆ ಅಂತೇಳಿ. ನೀವು ಮುಂದೆ ಕಂಟಿನ್ಯೂ ವ್ಲಾಗ್ ನೋಡಿ ಗೊತ್ತಾಗುತ್ತೆ ನಿಮಗೇನೆ ಏನೆಲ್ಲ ಆಯಿತು ಅಂತೇಳಿ.
ಲೂಸ್ ಮಾಡ್ಬೋದಕ್ಕ, ಲೂಸ್ ಮಾಡ್ರಿ, ಅಲ್ಲೈತೆ, ಲೂಸ್ ಮಾಡ್ರಿ ಅದನ್ನ. ಅದ್ ಲೂಸ್ ಮಾಡ್ಬಿಟ್ಟು ಇದ್ ಮಾಡು. ತಗೊಳ ಫೋನು.
ಇನ್ನು ಸುತ್ತ ನೀರು, ಗಿಡಗಳು, ಮರಗಳು ಸಖತ್ತಾಗಿತ್ತು ಮಾತ್ರ. ಯಾವ ಕಡೆ ನೋಡಿದ್ರೂ ಮರಗಳಿರ್ತಿತ್ತು, ನೀರಿರ್ತಾಯಿತ್ತು. ಒಂಥರ ಪ್ರಕೃತಿನ ಸವಿಯೋಕೆ ಒಂಥರ ಚೆನ್ನಾಗಿರ್ತಿತ್ತು. ನೇಚರ್ ಒಂಥರ ಎಷ್ಟು ಚಂದ ಅಲ್ವಾ. ನಮಗಂತೂ ಸಖತ್ ಖುಷಿ ಆಯಿತು. ಬಟ್ ಏನಂತಂದರೆ ನೀರು ಅಷ್ಟು ಕ್ಲಿಯರೆನ್ಸ್ ಇರಲಿಲ್ಲ, ಸ್ವಲ್ಪ ಇದ್ರ ಥರನೇ ಇತ್ತು ನೀರು. ನೀರು ಅಷ್ಟೊಂದು ಏನು ಕ್ಲಿಯರೆನ್ಸ್ ಥರ ಅನಿಸ್ಲಿಲ್ಲ. ಬಟ್ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ನನ್ನ ಮಕ್ಕಳಂತೂ ಎಂಜಾಯ್ ಮಾಡ್ತಾಯಿದ್ರು ಸಖತ್ತಾಗಿ. ಇನ್ನು ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಳ್ತಾ ಇದ್ವಿ. ಬಟ್ ಏನಂತಂದರೆ ಒಂದು ನೀಟಾಗಿ ಫ್ರೆಶ್ ಅಪ್ ಆಗಿರಲಿಲ್ಲ. ನಾವು ಏನೇನೋ ಅಂದ್ಕೊಂಡಿದ್ವಿ. ಬೋಟಿಂಗೆಲ್ಲ ಹೋದಾಗ ಚೆನ್ನಾಗಿ ರೆಡಿ ಆಗಿಬಿಟ್ಟು ಮೇಕಪ್ ಎಲ್ಲ ಮಾಡಿಕೊಂಡು ನೀಟಾಗಿ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋಣ, ವಿಡಿಯೋಸ್ ಎಲ್ಲ ಮಾಡಿಸ್ಕೊಳ್ಳೋಣ ಅಂತೇಳಿ. ಬಟ್ ಅದಾದಮೇಲೆ ಹೆಂಗಿದ್ರು ಸ್ವಿಮ್ ಮಾಡಬೇಕಲ್ವ ಅಂತೇಳಿ ಇದು ಮಾಡಲಿಲ್ಲ. ನಾವು ಅಂದ್ಕೊಂಡಿದ್ದು ಇಷ್ಟೇ, ದಾಂಡೇಲಿಲಿ ನಾವು ಚೆನ್ನಾಗಿ ನೀರಲ್ಲೆಲ್ಲ ನದಿಲೆಲ್ಲ ಆಡಿದ್ವಲ್ಲ, ಸೊ ಇಲ್ಲೂ ಅದೇ ಥರ ಆಡ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ಆಮೇಲೆ ನೋಡಿದ್ರೆ ಅಯ್ಯೋ ಯಾಕಾದರೂ ಸ್ವಿಮ್ಮಿಗೆ ಹೋದ್ವೋ ಆರಾಮಾಗಿ ಡ್ರೆಸ್ ಮಾಡ್ಕೊಂಡು ಫೋಟೋಸ್ ವಿಡಿಯೋಸ್ ಆದರೂ ತೊಗೊತಿದ್ವಿ. ಸುಮ್ಮನೆ ವೇಸ್ಟ್ ಆಯ್ತಲ್ಲ ಅಂತ ಅಂದ್ಕೊಂಡ್ವಿ. ಇನ್ನು ಮತ್ತೆ ನಾವು ಇನ್ನೊಂದು ರೈಡು ರೆಡಿ ಆಗ್ಬಿಟ್ಟಂತೂ ಬರೋಕ್ಕಾಗಲ್ಲ, ಇವಾಗೂ ಇದು ವೇಸ್ಟ್ ಆಯ್ತಲ್ಲ ಅಂತ ಅಂದ್ಬಿಟ್ಟು ನಿಜ ಎಲ್ಲರೂ ಬೇಜಾರು ಮಾಡ್ಕೊಂಡ್ವಿ. ಏನಾಯ್ತಂದರೆ ಇಳಿದ್ವಿ ನೀರಿಗೆ, ನೋಡಿದ ತಕ್ಷಣ ವಾವ್ ಇಳಿಯೋಣ ಅಂದ್ಬಿಟ್ಟು ಅಂದ್ವಿ. ಬಟ್ ಅಂದರೆ ನೀರು ಕ್ಲಿಯರೆನ್ಸ್ ಇರಲಿಲ್ಲ. ನೋಡೋಣ ಯಾವ ಥರ ಇದೆಯೋ ಅಂದ್ಬಿಟ್ಟು ಇಳಿದ್ರೆ ಎಲ್ಲರೂ ಈ ರೇಂಜ್ಗೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಡೈಗಳೆಲ್ಲ ಕೊಟ್ಕೊಂಡು ಹೊಡೆದ್ರೆ, ಆಮೇಲೆ ನೋಡಿದ್ರೆ ನೀರು ಸ್ವಲ್ಪ ಸ್ಮೆಲ್ ಸ್ಮೆಲ್ ಥರ ಅನ್ನಿಸ್ತಾ ಇತ್ತು. ಅಂದರೆ ಒಳಗಡೆ ಹೋಗಿ ಬಿಡಲಿಲ್ಲ, ಸುಮ್ಮನೆ ಸೈಡ್ ಅರ್ಗಲ್ಲೇ ಆಡಬೇಕಾಗಿತ್ತು, ಆ ಥರ ಆಡೋಕ್ಕೆ ಬಿಟ್ಟಿದ್ರು. ಸ್ವಲ್ಪ ಒಂಥರ ಸ್ಮೆಲ್ ಥರ ಇತ್ತು, ಜಾಸ್ತಿ ಹೊತ್ತೇನು ಆಡೋಕ್ಕೂ ಆಗಲಿಲ್ಲ. ನಾವು ಸುಮ್ಮನೆ ಡೈಗಳು ಹೊಡೆದ್ಬಿಟ್ಟು ಎದ್ಬಿಟ್ವಿ. ಇನ್ನು ಜಾಸ್ತಿ ಎಲ್ಲ ಏನು ನೀರಲ್ಲಿ ಆಟ ಆಡಲಿಲ್ಲ ನಾವು, ಬೇಗನೆ ಬಂದ್ಬಿಟ್ವಿ. ಏಕೆಂದರೆ ಅದು ನೀರೇನು ಅಷ್ಟು ನೀಟಾಗಿರಲಿಲ್ಲ ಅಂತೇಳಿ ಹೇಳಿದ್ವಲ್ಲ, ಸುಮ್ಮನೆ ಅಯ್ಯೋ ಯಾಕಾದರೂ ಇಳಿದ್ವು ಅನ್ನಿಸ್ತು. ಇನ್ನು ಮನೆಗೆ ಹೋಗಿ ಮತ್ತೆ ನಾವು ನೈಟ್ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಅಷ್ಟರಲ್ಲೇ ಮುಗಿದೋಯ್ತು. ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ.
ಕಾಣ್ತೀಯಾ?
ಏ ನಾನು ಎಲ್ಲಿದು ಏ ವಾಯ್ಸದೆ.
ಹಾಯ್. ಸೊ ಇವಾಗ ಇಲ್ಲಿ ಹೊನ್ನಾವರ ಮುಗೀತು, ಸದ್ಯಕ್ಕೆ ಹೊರಡ್ತಾ ಇದೀವಿ. ಸೊ ನಾವು ಸ್ಟೇ ಇದ್ದಿದ್ದು ಮನೆ ಇಲ್ಲೇನೆ.
ಫುಲ್ ಎಂಜಾಯ್ ಒನ್ ಅವರ್ದಲ್ಲಿ ನಮ್ಮದೇ ಫ್ರೆಂಡ್ ಮನೆ.
ಏ ಎಲ್ಲ ಮಾಡ್ರ ನೆಕ್ಸ್ಟ್ ಅದು ಯಾವ್ದಾದ್ರು ಸಾಂಗ್ಸ್ಗೆ ಒಂದು ಡಬ್ಬಿಂಗ್ ಮಾಡಿ ಹಿಂಗೆ ತಗೋದು.
ಹಾಂ, ಕೇಳಿಸ್ತಾ? ಸೊ ಸಕ್ಕತ್ತಾಗಿತ್ತು ಮಾತ್ರ. ಅಂದರೆ ಸ್ಟೇ ಇದ್ದಿದ್ದು ಮನೆ ಓನರ್ ಇವರೇನೆ. ಸೊ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು ನಿಜವಾಗ್ಲೂ.
ಇದ್ರಲ್ಲೇ ಬೋಟಿಂಗ್ ಮಾಡೋರಾ?
ಅವ್ರ ತೋಟದಲ್ಲಿ ಇಲ್ಲಿ ಬಾಳೆ ಎಲೆಲ್ಲ ಕಿತ್ಕೊಂಡು ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು, ನಾವು ಚಿಕ್ಕ ಪಾತ್ರೆಗಳು ಮಾತ್ರ ತಂದಿದ್ವಿ, ಬಿರಿಯಾನಿಗೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ತಂದಿರಲಿಲ್ಲ. ಮತ್ತು ಹಾಲು ಕಾಯಿಸೋ ಪಾತ್ರೆ ಕೂಡ ತಂದಿರಲಿಲ್ಲ, ಮರ್ತೋಗಿದ್ವಿ, ಅವರೇ ಕೊಟ್ಟರು. ಮತ್ತು ಇವಾಗೂ ಅಷ್ಟೇ ನೀರು ಬಾಟ್ಲು ಎಲ್ಲನೂ ನಿಜವಾಗ್ಲೂ ಸಖತ್ತಾಗಿ ಕೋಆಪ್ರೇಟ್ ಮಾಡಿದ್ರು.
ಚಪ್ಪಲಿ ಇಲ್ಲ ಯಾಕೆ ಹೋಗು
ಬೇರೆ ಯಾರೇ ಆಗಿದ್ರು ಇಷ್ಟು ಆರಾಮಾಗಿ ನಾವು ಇರ್ಬೋದಿತ್ತು ಅನಿಸ್ತಿರ್ಲಿಲ್ಲ.
ಮತ್ತೂರ್ಗರದ ಪಕ್ಕ
ಸೊ ಸೇಮ್ ಮನೇಲಿ ಹೆಂಗೆ ಫೀಲ್ ಇದ್ವಲ್ಲ ಅದೇ ಥರ ಫುಲ್ ಫ್ರೀ ಆಗಿದ್ವಿ. ಸೊ ಇದೆ ಆ ಮನೆ. ಬೇಕು ಅಂದರೆ ನಾನು ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೂಡ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಿರ್ತೀನಿ, ಚೆಕ್ಔಟ್ ಮಾಡ್ಬೋದು. ಪ್ರಾಂಪ್ಟ್ ಒಪಿನಿಯನ್ ಆಗಿರುತ್ತೆ ಅಲ್ಲೇನೋ. ಮನೆಯವರು ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು ತಾನೆ, ಎಲ್ಲಾರ್ದು ಅದೇ
ಟಿಕೆಟ್ ಟಿಕೆಟ್.
ಓಕೆ, ಪಕ್ಕ ಚೆನ್ನಾಗಿ ಮಾಡಿದ್ರು, ಫ್ರೆಂಡ್ ಮನೆ.
ಒಪಿನಿಯನ್. ನಮ್ಮ ಮನೇಲಿರೋ ಥರನೇ ನಮಗೆ ಫೀಲ್ ಆಯ್ತು. ಆರಾಮಾಗಿ ಎಂಜಾಯ್ ಮಾಡಿದ್ವಿ ಎಲ್ಲ ಕೂಡ.
ಒಂದ್ ಸೀಟ್ ಮೇಲೆ ಎಷ್ಟ್ ಜನ ಕೂತಿದ್ರಲ್ಲ?
ನಾನಿಲ್ಲಿ ಸಖತ್ತು ಸ್ವೆಟ್ಟು. ಸೊ ನೋಡಿ
ಬಾಯ್ ಬ್ರದರ್.
ಚೆನ್ನಾಗಿತ್ತಲ್ವ ಮನೆಯೆಲ್ಲ, ಸಕ್ಕತ್ತಾಗಿ.
ಚೆನ್ನಾಗಿದೆ ಚೆನ್ನಾಗಿದೆ, ಬಟ್ ಸೆಕೆ.
ನುಗ್ಗೆ ಸೊಪ್ಪಿತ್ತು ಶೀಟಿಂದು ಮೇಲೆ, ಶೀಟಿನ ಮನೆ ತರ ಇತ್ತು ಫಸ್ಟ್ ಫ್ಲೋರ್ ಅಲ್ಲಿ. ಸೊ ಸೆಕೆ ಜಾಸ್ತಿ, ಹಾಗೇನೆ ನುಗ್ಗೆ ಸೊಪ್ಪೆಲ್ಲ ಕಿತ್ಕೊಂಡು ಮೊಟ್ಟೆ ಪಲ್ಯ ಎಲ್ಲ ಮಾಡ್ಕೊಂಡಿದ್ವಿ ನಾವು. ಸೊ ನೋಡಿ ಇವರಿಬ್ರು ಜೋಡಿಗಳು ಹೆಂಗಿದಾರೆ ಇಲ್ಲಿ. ನೋಡು ಗುರು, ಯಾರು ಹೇಳಿ ಗುರು.
ಆಡ್ಕೊಂತ ಸಖತ್ ಶೆಕೆ, ಮೇಕಪ್ ಎಲ್ಲ ಹೊಂಟೋಗಿದೆ.
ಏಯ್ ದುರ್ಗಿ, ಬಾರ ಇಲ್ಲಿ ಕುತ್ಕೊಳ್ಳೋ.
ಇಲ್ಲೆಲ್ಲ ಇಲ್ಲೆಲ್ಲ ಅಲ್ಲಲ್ಲ ಪ್ಯಾಚ್ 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 ತರ ಕಾಣಿಸ್ತಾ ಇದೆ.
ದುರ್ಗಿ.
ಕಾಯಕ ಹಿಂದೆ ಬರ್ತದ.
ಸ್ವೆಟ್ ಆಗೋಗಿದ್ವಿ, ಸಖತ್ತು ಸ್ವೆಟ್ ಆಗ್ಬಿಟ್ಟಿದ್ವಿ ಮಾತ್ರ.
ಅಪ್ಪ, ಈ ಸೀಟ್ ಮೇಲೆ ಕೂತ್ಕೋ, ಜಾಗ ಆಯ್ತಾನೆ, ಕೂತ್ಕೋ ಸೀಟ್ ಮೇಲೆ.
ಎಲ್ಲ ಒಂದ್ ನಿಮಿಷ ನೋಡಿ ಹೆಂಗಿದೆ ನನ್ನ ಸೆಟಪ್. ಸೊ ಎತ್ತು ಮತ್ತೆ ಏನಿದು ಗರ್ಕೆ ತಗೊಂಡ್ವಿ.
ಇದು ಈಗ ಸಾಕ ಸದ್ಯಕ್ಕೆ.
ನಾವಿವಾಗ ಇಡಗುಂಜಿ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. 100 ರೂಪಾಯಿ ತರಲಿಲ್ಲ,
50 ರೂಪಾಯಿ ಕೊಡು, ಎರಡು ಎಲ್ಲ ಒಂತಕ್ ನಡೀರಿ.
50 ರೂಪಾಯ್ದಲ್ಲ, 100 ರೂಪಾಯಿ 200 ರೂಪಾಯಿದು ಮಗ.
ಎರಡೊಂದಲ್ಲ.
ಅಲ್ಲ, ಅಜ್ಜಿನ ಕೇಳಿದ್ರೆ ಕೊಟ್ಟಿರೋರು ಅಜ್ಜಿ.
ಬೆಂಗಳೂರು ಬರೋದೇ ಕಾಸ್ಟ್ ಜಾಸ್ತಿ ಅಲ್ಲಿ ನಮ್ಮ.
ಸೊ ಇಡಗುಂಜಿ ಗಣಪತಿ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಆಯಿತು. ಒಳಗಡೆ ಏನು ವಿಡಿಯೋ ಮಾಡೋಕ್ಕಾಗಲ್ಲ ಅಂತೇಳಿ ವಿಡಿಯೋ ಎಲ್ಲ ಏನು ಮಾಡಿಲ್ಲ. ಸೊ ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ವಿ.
ಇನ್ನು ಇಡಗುಂಜಿ ಗಣಪತಿ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಜ್ಯೂಸು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಅದಾದಮೇಲೆ ನೆಕ್ಸ್ಟು ನಾವು ಹೊರಟ್ವಿ ಮುರುಡೇಶ್ವರಗೆ. ಸೊ ಆನ್ the way ಹೋಗ್ತಾ ಡ್ಯಾನ್ಸು ಮೋಜು ಮಸ್ತಿ ಎಲ್ಲ ಮಾಡಿಕೊಂಡು ಟೀಟಿಲಿ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಹೋದ್ವಿ. ಇನ್ನು ನಾವು ಮುರುಡೇಶ್ವರಗೆ ಬಂದಾಗ ಒಂದು 12:30 1 ಗಂಟೆನೇನೋ ಆಗಿತ್ತು. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಎಷ್ಟು ಬಿಸಿಲು ಅಂದರೆ ಕಾಲು ನೆಲದಲ್ಲಿ ಊರೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಬಿಸಿಲಿತ್ತು. ಯಪ್ಪ ಅನ್ನಂಗೆ ಆಗೋಗಿತ್ತು. ಯಾವಾಗ ಪಟ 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 ಅಂತೇಳಿ ಓಡೋಗಿ ಅಲ್ಲಿ ನೆರಳಿಗೆ ನಿಂತ್ಕೊಂಡ್ವಿ. ಇನ್ನು ಮುರುಡೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದಂಗೆ ನೆನೆ ಅಲ್ಲಿ ಭೂ ಕೈಲಾಸ ಅಂದರೆ ಮುರುಡೇಶ್ವರದ್ದು ಹಿಸ್ಟ್ರಿ ಏನಿದೆಯಲ್ಲ, ಸೊ ಭೂ ಕೈಲಾಸ ಮ್ಯೂಸಿಯಮ್ನ ಹೋಗೋಣ ಅಂದರೆ ಒಂದು ಸಲನೂ ಕೂಡ ಹೋಗಿರಲಿಲ್ಲ. ಲಾಸ್ಟ್ ಟೈಮೆಲ್ಲ ನಾವು ಬಂದಾಗ ಬೀಚ್ಗೆ ಹೋಗ್ಬಿಟ್ಟಿದ್ವಿ, ದೇವಸ್ಥಾನಕ್ಕಾಗಲಿ ಈ ಥರ ಮ್ಯೂಸಿಯಮ್ಗಾಗಲಿ ಬಂದಿರಲಿಲ್ಲ. ಸೊ ಮಕ್ಳ ಜೊತೆ ಬಂದಿದ್ವಲ್ಲ, ಸೊ ಮಕ್ಳಿಗೂ ಈ ಥರ ಪುರಾಣ ಕಥೆಗಳನ್ನ ನೋಡ್ಸೋದ್ರಿಂದ ಅವ್ರಿಗೂ ಒಂಥರ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಅವರು ಇದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಕೂಡ ಒಳಗಡೆ ಹೋಗಿದ್ವಿ ಭೂ ಕೈಲಾಸ ಮ್ಯೂಸಿಯಂ ಒಳಗಡೆ. ಸೊ ಅಲ್ಲಿ ನೋಡ್ತಾ ಇರ್ಬೋದು ಒಂದೊಂದು ಒಂದೊಂದು ಎಷ್ಟು ಚೆನ್ನಾಗಿ ಸ್ಟೋರಿ ಥರ ಹೇಳ್ತಾರೆ. ಮತ್ತು ಒಳಗಡೆ ಕೂಡ ಅದು ಸೌಂಡ್ ಎಫೆಕ್ಟೆಲ್ಲ ಆನ್ ಮಾಡಿ ಸ್ಟೋರಿನ ಹೇಳ್ತಾ ಇದ್ರು. ಇನ್ನು ಮಕ್ಳಿಗೆ ಇದು ಯಾರು, ಇದು ಯಾರು, ಇದು ಯಾವ ಸ್ಟ್ಯಾಚ್ಯೂ, ಏನೇನು ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡಿಕೊಂಡು ನಾವು ನೋಡ್ಕೊಂಡು ಬಂದ್ವಿ. ಸಖತ್ತಾಗಿದೆ ಒಳಗಡೆ ಎಲ್ಲ. ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದಿದ್ದು. ಸೊ ನಾವು ಎಲ್ಲರೂ ಕೂಡ ಫೋಟೋಸ್ ಎಲ್ಲ ತೊಗೊಂಡು ನೀಟಾಗಿ ನಿಧಾನಕ್ಕೆ ನೋಡಿಕೊಂಡು ಮಕ್ಳಿಗೂ ಕೂಡ ಎಕ್ಸ್ಪ್ಲೈನ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಒಂಥರ ನೋಡೋಕ್ಕೆ ಏನೋ ಒಂಥರ ಚೆಂದ ಅದನ್ನೆಲ್ಲ ಅಲ್ವಾ. ಸೊ ನೀವು ಯಾರೆಲ್ಲ ಇಲ್ಲಿ ಹೋಗಿದ್ದೀರಾ ಮ್ಯೂಸಿಯಮ್ಗೆ, ನಿಮ್ಗೆ ಹೇಗೆ ಅನಿಸ್ತು ಅಂತೇಳಿ ನಿಮ್ಮ ಒಪಿನಿಯನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನನಗೂ ಗೊತ್ತಾಗುತ್ತೆ ಆವಾಗ. ಸೊ ನೀವು ಎಲ್ಲ ಯಾವ ಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀರಾ ಅಂತೆಲ್ಲ. ಸೊ ಇನ್ನು ಇಲ್ಲಿ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನೆಕ್ಸ್ಟು ನಾವು ದೇವ್ರ ದರ್ಶನ ಮಾಡಿದ್ವಿ. ಫಸ್ಟು ಮ್ಯೂಸಿಯಮಿಗೆ ಬಂದ್ಬಿಟ್ವಿ.
ಅಲ್ಲಿ ಸ್ವಲ್ಪ AC ಎಲ್ಲ ಹಾಕಿದರೆ ಸ್ವಲ್ಪ ತಣ್ಣಗಿತ್ತು ಒಂದು ರೇಂಜ್ಗೆ. ಹೊರಗಡೆ ಬಿಸಿಲಿಂದ ಬಂದಿದ್ಕು ಅದಕ್ಕೂ ಸ್ವಲ್ಪ ಸಮಾಧಾನ ಅನ್ನೋ ಥರ ಇತ್ತು. ಅದಾದಮೇಲೆ ನಾವು ದೇವ್ರ ದರ್ಶನ ಮಾಡೋಕ್ಕೆ ಅಂತೇಳಿ ದೇವ್ರ ದರ್ಶನ ಮಾಡ್ಕೊಂಡ್ವಿ.
ಸೊ ಬಿಸಿಲಿಗೆಲ್ಲ ಊಷ್ಟಾಗ್ಬಿಟ್ಟಿದೀವಿ. ಒಬ್ಬೊಬ್ರು ಫೇಸು ಟಯರ್ಡ್ ಆಗೋಗಿದೆ. ಅದಕ್ಕೆ ಹೇಳ್ತಾ ಇದ್ದೀನಿ ಬಿಸಿಲಿಗೆಲ್ಲ ಊಷ್ಟಾಗ್ಬಿಟ್ಟಿದೀವಿ ಅಂತ.
ಇನ್ನು ಮುರುಡೇಶ್ವರ ಮುಗಿಸ್ಕೊಂಡು ನಾವೆಲ್ಲರೂ ಬಂದಿದ್ದು ಉಡುಪಿ ಶ್ರೀ ಕೃಷ್ಣ ಮಠಕ್ಕೆ ಅಂತೇಳಿ ಬಂದ್ವಿ. ಸೊ ಇನ್ನೂ ಅಲ್ಲೇ 5:30ಗೆಲ್ಲ ಓಪನ್ ಅಲ್ವಾ. ಮತ್ತು ಮಧ್ಯಾಹ್ನ ನಾವು ಎಲ್ಲೂ ಕೂಡ ಊಟ ಮಾಡಿರಲಿಲ್ಲ, ಅಂದರೆ ಅಡುಗೆ ಬೆಳಗ್ಗೆನೇ ಪಲಾವ್ ಮಾಡ್ಕೊಂಡಿದ್ವಿ. ಸರಿ ಆಯಿತು ತಿನ್ಕೊಂಡು ಬಿಡೋಣ ಅಂತೇಳಿ ಇಲ್ಲೇ ಉಡುಪಿಲಿ ದೇವಸ್ಥಾನ ಓಪನ್ ಆಗೋದಕ್ಕಿಂತ ಮುಂಚೆ ನಾವು ಬಂದಿದ ತಕ್ಷಣ ಊಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ದೇವಸ್ಥಾನಕ್ಕೆ ಅಂತೇಳಿ ಒಂದು 5 ಗಂಟೆಗೇನೋ ಬಂದ್ವಿ. ಇನ್ನು ಉಡುಪಿ ದೇವಸ್ಥಾನದಲ್ಲಿ ನಮ್ಮ ಎಲ್ಲರ ಗಮನಕ್ಕೆ ಬಂದಿದ್ದು ಈ ಸೌದೆಗಳ ರಾಶಿ. ಇದು ಏನು ತುಕ್ಕು ಈ ಥರ ಜೋಡಿಸಿದ್ದಾರೆ ಅನ್ನೋದು ನಿಜವಾಗ್ಲೂ ನಮಗಂತೂ ಗೊತ್ತಾಗಿಲ್ಲ. ಸೊ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸೊ that ನಾವು ತಿಳ್ಕೊಬೋದು. ನಮಗೆ ಅದು ಒಂಥರ ಶೇಪಲ್ಲಿ ಬೇರೆ ಜೋಡಿಸಿದ್ದಾರೆ, ಏನು ತುಕ್ಕು ಜೋಡಿಸಿದ್ದಾರೆ ಅನ್ನೋದು ಗೊತ್ತಾಗಿಲ್ಲ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾವು ಬಂದಿದ್ದು ಧರ್ಮಸ್ಥಳಕ್ಕೆ. ನಾವು ಧರ್ಮಸ್ಥಳಕ್ಕೆ ರೀಚ್ ಆದಾಗ ಒಂದು 8 ಗಂಟೆನೇನೋ ಆಗಿತ್ತು. ಸೊ ಸರಿ ಆಯಿತು ಅಂತೇಳಿ ಪಟ ಪಟ ಅಂತ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ದೇವಸ್ಥಾನದಲ್ಲಿ, ಧರ್ಮಸ್ಥಳ ದೇವಸ್ಥಾನದಲ್ಲೇ ಮುಗಿಸ್ಕೊಂಡ್ವಿ. ಇನ್ನು ಧರ್ಮಸ್ಥಳ ದೇವಸ್ಥಾನದಲ್ಲಿ ದರ್ಶನ ಊಟ ಎಲ್ಲ ಮುಗಿಸ್ಕೊಂಡು ನಾವು ಸೀದಾ ಮನೆ ಕಡೆ ಹೊರಟ್ವಿ. ಏಕೆಂದರೆ ಸೋಮವಾರದಿಂದ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ.
ಮತ್ತು ಇನ್ನು ಸುಮ್ಮನೆ ರಜಾ ಹಾಕ್ಸೋದೆಲ್ಲ ಬೇಡ. ಮತ್ತು ನಾವು ಸೋಮವಾರ ಬೆಳಗ್ಗೆನ ಅಥವಾ ಭಾನುವಾರ ನೈಟು ಹೋದರೆ ಟಯರ್ಡ್ ಆಗಿಬಿಟ್ಟಿರ್ತೀವಿ, ಮಕ್ಕಳು ಕೂಡ ಟಯರ್ಡ್ ಆಗಿರ್ತಾರೆ. ಸೊ ಭಾನುವಾರ ಬೆಳಗ್ಗೆ ಹೋದರೆ ಸ್ವಲ್ಪ ಅವರು ಕೂಡ ರೆಸ್ಟ್ ಆದಂಗೆ ಆಗುತ್ತೆ ಅಂತೇಳಿ ನಾವು ಡೈರೆಕ್ಟ್ ಮನೆ ಕಡೆ ಹೋದ್ವಿ. ಸೊ ನೋಡಿದ್ರಲ್ಲ, ಇದಿಷ್ಟು ನಮ್ಮ 2 ದಿನದ ವ್ಲಾಗ್ ಆಗಿರುತ್ತೆ. I hope ನಿಮಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಹಾಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಏನು ಮಾಡ್ತೀನಿ. Okay, bye, take care.